ನನ್ನ ಹೆಸರು ಪಿ ಜಿ ವಿಜಯಕುಮಾರ್, ಅಖಿಲ ಕರ್ನಾಟಕ ಜ್ಯೋತಿ ನಗರ ವೈಶ್ಯ ಗಾಣಿಗರ ಸಂಘದ ರಾಜ್ಯಾಧ್ಯಕ್ಷ. ನಾವು ಗಾಣಿಗರು, ನಾವು ಜಗತ್ತಿಗೆ ಬೆಳಕು ಕೊಟ್ಟಂತಹ ಜನಾಂಗ ನಮ್ಮದು. ಹಿಂದೆ ವಿದ್ಯುತ್ ಇಲ್ಲದ ಕಾಲದಿಂದಲೂ ನಾವು ಎಣ್ಣೆ ಮುಖಾಂತರ ನಮ್ಮ ಜಗತ್ತಿಗೆ ಬೆಳಕು ಕೊಟ್ಟಿದ್ದೀವಿ. ಆದರೆ ಇವತ್ತು ಎಲ್ಲ ಸರ್ಕಾರಗಳು ನಮ್ಮನ್ನ ಕತ್ತಲಿನಲ್ಲೇ ಇಟ್ಟಿದೆ, ಬೆಳಕಿಗೆ ತರಲಿಲ್ಲ. ನಮ್ಮನ್ನ ರಾಜಕೀಯವಾಗಿ ಬೆಳೆಸ್ತಿಲ್ಲ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿಯೂ ಸಹ ಯಾವ ಸರ್ಕಾರಗಳು ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಲಿಲ್ಲ. ಹಾಗಾಗಿ ನಾವು ಗಾಣಿಗರು ಇದೀವಿ ಈ ರಾಜ್ಯದಲ್ಲಿ ಅಂಥೇಳಿ ನಾವು ಒಂದು ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮ, ಗಾಣಿಗರ ಹಬ್ಬ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಎರಡನೇ ವಾರ್ಷಿಕ ಪೀಠಾರೋಹಣ ಕಾರ್ಯಕ್ರಮ ಇದೆ ಅವತ್ತೇ. ಹಾಗಾಗಿ ಪ್ರತಿ ವರ್ಷ ನಾವು ಈ ನಮ್ಮ ಗುರುಗಳ ಪೀಠಾರೋಹಣ ಕಾರ್ಯಕ್ರಮ ದಿನದಂದು ಗಾಣಿಗರ ಹಬ್ಬ ಎನ್ನುವ ಸ್ವರೂಪದಲ್ಲಿ ನಾವು ಕಾರ್ಯಕ್ರಮ ಪ್ರತಿ ವರ್ಷ ಹಮ್ಮಿಕೊಂತೀವಿ. ಗುರುಗಳು ತಮಗೆಲ್ಲ ಪರಿಚಯ ಇದ್ದಾರೆ. ಪೂರ್ವಾಶ್ರಮದಲ್ಲಿ ಅವರು ಎರಡು ಸಲ ಎಂ ಎಲ್ ಸಿಗಳಾಗಿದ್ದವರು, ಒಂದ್ಸಲಿ ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರು ಆಗಿದ್ರು, ಒಂದ್ಸಲಿ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳ ರಾಜಕೀಯ ಕಾರ್ಯದರ್ಶಿಗಳಾಗಿದ್ರು, ಮತ್ತೆ ಎಂ ಎಲ್ ಸಿಗಳಾದ್ಮೇಲೆ ಮತ್ತೆ ಸಹಕಾರಿ ಮಂತ್ರಿಗಳಾಗಿದ್ರು, ಮತ್ತೆ ಬಸವರಾಜ ಬೊಮ್ಮಾಯಿರವರ ಸರ್ಕಾರದಲ್ಲೂ ಸಹ ನೀತಿ ಮತ್ತು ಆಯೋಗದ ಉಪಾಧ್ಯಕ್ಷರು ಆಗಿ ಸೇವೆ ಸಲ್ಲಿಸಿದ್ದಾರೆ. ಈ ರಾಜ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರು.
ಪೂರ್ವಾಶ್ರಮದ ಇಲ್ಲ, ಪೂರ್ವಾಶ್ರಮದ ಹೆಸರೇನು?
B J Puttaswamy, B J Puttaswamy sir, ತಮ್ಗೆ ತಮ್ಗೆ ಬುಕ್ ಕೊಡ್ತೀನಿ ನಾನು.
ಓ, ಬಿ ಜೆ. ಓ ಬಿ ಓ ಅವರು ಬಿ ಜೆ ಪುಟ್ಟಸ್ವಾಮಿ ಇವ್ರ ಹತ್ರ ಬೊಮ್ಮ ಇವ್ರ ಹತ್ರ ಇದ್ರ, ಯಡಿಯೂರಪ್ಪನವ್ರ ಹತ್ರ ಇದ್ರು.
ಹೌದು ಹೌದು ಸರ್, ಹೌದು ಸರ್. ಯಡಿಯೂರಪ್ಪಗೆ ತುಂಬಾ ಆಪ್ತರು ಅಂತಾನೆ ಗುರುತಿಸ್ಕೊಂಡಿದ್ದಾರೆ.
ಓ, ಈಗ ಇವ್ರು ಇದಾಗ್ಬಿಟ್ರು, ಸ್ವಾಮೀಜಿಗಳಾಗ್ತಾರೆ ಆಗ್ತಾರೆ ಅಂತ ಇದ್ರು.
ಹೌದು ಸರ್. ಈಗ ಇಂಥ ಒಂದು ದೊಡ್ಡ ದೊಡ್ಡ ಹುದ್ದೆಗಳಿದ್ದಂತಹ ಸ್ವಾಮಿಗಳು ಕೇವಲ ನಮ್ಮ ಜನಾಂಗದ ಏಳಿಗೆಗಾಗಿ ನಮಗೂ ಒಂದು ಮಠ ಇರಬೇಕು, ಮಠ ಇದ್ರೆ ಜನಾಂಗದ ಏಳಿಗೆ ಸಾಧ್ಯ ಅಂತೇಳಿ ಪಾಪ ಅವರು ಆ ವಯಸ್ಸಿನಲ್ಲೂ ಸಹ ತಮ್ಮ ಹುದ್ದೆಗಳನ್ನ, ಕ್ಯಾಬಿನೆಟ್ ರ್ಯಾಂಕ್ಗಳ ಹುದ್ದೆಗಳನ್ನ ರಾಜೀನಾಮೆ ಕೊಟ್ಟು ಜನಾಂಗದ ಗುರುಗಳಾಗಿ ಇವತ್ತು ಪೀಠಾಧ್ಯಕ್ಷರಾಗಿ ನಮ್ಮ ಗುರುಗಳಾಗಿ ಇದ್ದಾರೆ. ಹಾಗಾಗಿ ಅವರ ಒಂದು ಕಾರ್ಯಕ್ರಮವನ್ನ ನಾವು ಅದ್ದೂರಿಯಾಗಿ ಮಾಡಬೇಕು ಅಂತ ಎಲ್ಲಾ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ನಮ್ಮ ಜನಾಂಗಗಳಿಗೆ ಇನ್ವಿಟೇಷನ್ಸ್ ಅನ್ನು ಕೊಟ್ಟು ತಾವೆಲ್ಲರೂ ಬರಬೇಕು, ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಹಾಗೂ ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು, ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆಗಳನ್ನು ಹೇಳಬೇಕು, ತಾವೆಲ್ಲ ಬರಬೇಕು ಅಂತ ಎಲ್ರಿಗೂ ಆಹ್ವಾನಿಸಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಏನು ನಿಗಮ, ಗಾಣಿಗರ ಅಭಿವೃದ್ಧಿ ನಿಗಮ ಅಂತ ಏನು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಘೋಷಣೆ ಮಾಡಿದ್ರು, ಅದಕ್ಕೆ ಅನುದಾನ ಕೊಟ್ಟು ಅದನ್ನು ಕಾರ್ಯಾರಂಭ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ನಮ್ಗೆ ಸಹಕರಿಸ್ತಾರೆ ಅಂತ ನಾವೆಲ್ಲ ನಂಬಿದ್ದೀವಿ. ಹಾಗಾಗಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ಈ ನಿಟ್ಟಿನಲ್ಲಿ ತಾವು ನಮ್ಮ ಗುರುಗಳಿಗೆ ಅಲ್ಲಿ ಬಂದು ತಾವು ಈ ಅದೇ ವೇದಿಕೆಯಲ್ಲಿ ತಾವು ಅನೌನ್ಸ್ ಮಾಡ್ತೀರಾ ಅನ್ನೋ ಒಂದು ತುಂಬಾ ಆಸೆಯಲ್ಲಿ ನಾವು ನಿರೀಕ್ಷೆಯಲ್ಲಿ ನಾವಿದ್ದೀವಿ ಸರ್.